Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಟೈಮ್ ಅಲ್ಲೇ ಎಂಟು ಗಂಟೆ ಆಗಕ್ಕೆ ಬಂತೇನು ರೀ. ನಮ್ಮ ಆರಿಫ ಆರಿಫಾ ಈಗ ಎದ್ದು ಕುಂತಾರೆ ಆರಿಫ ರೀ. ಅಮ್ಮ ಮೀನಕ್ಕೆ ಬಂದ್ರಿ. ನಮ್ಮ ಮನೆಯವ್ರು ಮೀನದೆಲ್ಲ ಹಾಕಿದ್ರೆ ನಾನು ಅವ್ರಿಗೆ ಕಸದೆಲ್ಲ ಹೊಡೆದು ನೀರಿಟ್ಟೆ ರೀ. ಅರ್ಶಿ ಏನು ಮಾಡತ್ತೀಮ್ಮ? ಖಾರಿಜ ಮಾಡತ್ತೀಯ? ಅದ್ರ ಜೊತೆ ಚಪಾತಿ ಖಾರಿಜ ತತ್ತಿ ಅದಾವ ಇಲ್ಲ? ತೊಗೊಂಬಂದೆ ಹೋಗಿ. ಹಾಂ ಹಾಂ ನೋಡ್ರಿ, ನಮ್ಮ ಅರ್ಶಿ ಅಂದ ಅಲ್ಲಿ ಅಡಿಗೆ ರೆಡಿ ಆಗಾಕತ್ರಿ. ಕಟ್ಕೊಂಡು ಹೋಗ್ಬೇಕನ? ಹ್ಞೂ ಶಾಲೆ ಕಟ್ಕೊಂಡು ಹೋಗಾಂತ್ರಿ. ಸಾಕು ಬಿಡ, ಖಾರ ಭಾಳ ಐತದ. ರೊಟ್ಟಿ ಆರ್ಯಾವನು ಅವು ಮತ್ತೆ ಆರಿಟ್ಟನು ಇಲ್ಲಿ ಕಡ್ ಕಡ್ದಿಡ್ದವ ಅಂತಂದು ನಾ ಮುಚ್ಚಿಟ್ಟು ಹೋಗಿದ್ದೇವೆ. ಆರಿದ್ವನ ಈಗ ಅವು?
ಗೊತ್ತಿಲ್ಲ.
ಅಲ್ಲ ಮನೆ ಬೆಳಗ್ಗೆ ಹಾಕೊಂಬಂದು ಹೆಂಗಿದ್ದು?
ಇನ್ನ ಕಡಿಕಿಲ್ಲ.
ಕಡಕಾಗಿಲ್ಲನ? ಹ್ಞೂ, ಸ್ವಲ್ಪ ಆರಿಟ್ರೆ ಇದು ಹಾಕವಮ್ಮ ಅವು.
Why
ಏನು ಮಾಡತ್ತಿ ಮಮ್ಮಿ?
ಚಪಾತಿ ಮಾ
why
ಹ್ಞೂ.
ಆಕೆ ಅರ್ಶಿ ಖಾರಿಜ ಪಲ್ಯ ಮಾಡ್ಕೊಂಡು ಚಪಾತಿ ಮಾಡ್ಕೊಂಡು ಕಟ್ಕೊಂಡು ಹೋದಕ್ಕಿ ತನಗೆ ತಲೆ ಬಾಚಿದೆ.
M B A करा जी,
ಈಗ ಇಷ್ಟು ಇಟ್ಟಾಳ, ಇನ್ನೊಂದಿಷ್ಟು ಐತೆ ಅದ್ರಾಗ.
M B A करा देखो जी।
ಹಿಟ್ಟ ಬಿಟ್ಟೋಗ್ಯಾಳ?
ಇವ ಹ್ಞೂ ಹಿಟ್ಟೈತಿನ. ಹ್ಞೂ, ಮತ್ತು ಭಾಳ ಅದಿದ್ಲಕ್ಕಿ ಮತ್ತು ಎಲ್ಲರಿಗೂ
आई तो पहले इसमें से देखो
ಹ್ಞೂ,
ಆಗೋವಂಗ.
एम बी ए बार टाइम है देखो।
ಹಾಂ,
ಆದ್ರೆ ಮಾಡಲಿಲ್ಲ ಆಕಿ ಎಲ್ಲರಿಗೂ ಆಗಂಗ, ತನಗೆ ಎಷ್ಟು ಬೇಕು ಅಷ್ಟ ಮಾಡ್ಕೊಂಡು ಹೋಗ್ಯಾಳ ಆಕಿ.
तुम्हें क्या कौन पढ़ रहे हो?
ಹೌದು ಬಿಡು.
ಹ್ಞೂ, ಅದಕ್ಕೆ ನಾನು ಇದು ಮಾಡಾಕತ್ತೀನಿ.
मुझे तो आता है थोड़ा पढ़ने गिरने,
ಇವನ್ನ ಬೇಯಿಸ್ಬಿಡು ಮ್ಯಾಮ್, ಲಟ್ಟಿಸ್ಕೊಟ್ಟಂಗೆಲ್ಲ.
ಹ್ಞೂ.
ಹಬ್ಬ ಪೇಂಟಿಂದ ಇದನ್ನು ತೆಗಿತೀನಿ ಅಂದ್ರೆ ಇವ ಹಂಗಾಗಿ ನಾನು ಅದೆಲ್ಲ ಮುಗಿಸಿದ ಮೇಲೆ ಜಳಕ ಮಾಡಿದ ಅಂತಂದ್ಬಿಟ್ಟು ನಾನು
तो वो दूसरा थोड़ी देखो, वो और एक स्टूडेंट बोले
ಹೌದಾ?
ಎಲ್ಲ ಕಿತ್ತವು, ಎಲ್ಲ ತಿಕ್ಕವು ತೊಳೆವೆಲ್ಲ ಕೂಡ ಮಾಡಿದ್ರ ಆತಂತಂದು ಇಲ್ಲ
क्या जी? हाँ
ಹ್ಞೂ ಹ್ಞೂ,
ತಮ್ಮ ಧೂಳು ದುಮ್ಸಮ್ಮ.
हाँ, और एक स्टूडेंट
ಹೌದ್ವಾ?
ಹ್ಞೂ, ಹಾಗಾಗಿ ಸ್ವಲ್ಪ ನೋಡ ಇನ್ನು ಬರ ಬರ ಮಾಡೋಣ, ಇದನ್ನ ಅಡುಗೆ ಮಾಡಿಟ್ಟು ತೆಗ್ಯಾನ.
ये एम बी ए क्लास है वो,
ಹಾಂ,
ಹ್ಞೂ.
और परा थोड़ा तो एम बी ए।
ಇಲ್ಲಿ ಇದು ಗಜ್ರಿ ಪಲ್ಯ ಮಾಡಾಕತ್ತೀನಿ ರೀ. ಗಜ್ರಿ ಪಲ್ಯ ಮಾಡ್ದಾನ ಭಾಳ ದಿನ ಆತು. ನನಗೆ ಭಾಳ ಜೀವ ರೀ ಗಜ್ರಿ ಪಲ್ಯ. ಇವ್ರು ಆರಿಪರದು ಉಣ್ತಾರೆಲ್ಲ ಗೊತ್ತಿಲ್ಲ ರೀ, ನಾನು ಊಟ ಮಾಡ್ತೀನಿ ರೀ ಇದನ್ನು. ಭಾಳ ಇಷ್ಟ ಆಗುತ್ತೆ ನನಗೆ. ಅವ್ರಿಗೆ ಮಾಡಾಕತ್ತೀನಿ ರೀ ಪಾಲಕ್ ಪಲ್ಯ ರೀ. ನಮ್ಮ ಅಮ್ಮನೇ ತಿನ್ನಂಗಿಲ್ಲ ರೀ ಅದನ್ನು ಗಜ್ರಿ ಪಲ್ಯ, ಹಾಗಾಗಿ ಅವ್ರು ಪಾಲಕ್ ಪಲ್ಯ ರೀ. ನಮ್ಮ ಅರ್ಶಿಯ ಬರೋಬ್ಬರಿ ಕಾರೇಜ್ ಪಲ್ಯ ಮಾಡ್ಕೊಂಡು ಚಪಾತಿ ಮಾಡ್ಕೊಂಡು ತಿಂದು ಉಂಡು ಕಟ್ಕೊಂಡು ಹೋದ್ಲು ಈಕೆ. ಹ್ಞೂ, ಈಗ ಸೀರೆ ಪ್ಯಾಕ್ ಮಾಡೋವೆಲ್ಲ ಮಾಡಿದೀವಿ ರೀ. ಎಲ್ಲ ಇಟ್ವಿ. ಯಾಕಂತಂದ್ರೆ ಮೆಸೇಜ್ ಮಾಡ್ತಾರಲ್ಲ ರೀ, ಅಲ್ಲಿವೆಲ್ಲ ತೆಗೆದು ಇಲ್ಲಿ ಇಟ್ಟಿವಿ ರೀ. ಒಂದೊಂದು ಒಂದು ಹಿರ್ಕೊಳ್ಳೋದು ಅಂದ್ರೆ ಒಳ್ಳೆ ಒಳ್ಳೆ ಬೀಳಾಕತ್ತಾರವ. ಅದಕ್ಕೆ ಅಮ್ಮ ಏನು ಮಾಡಿದ್ರಿ, ಇಲ್ಲಿ ಅಷ್ಟು ಇಟ್ಬಿಟ್ರಿ, ಯಾವ ಬೇಕು ಅವ್ನು ತೋರ್ಸಂತೆ ಅಂತ್ರಿ ಅಂತ ಹೇಳಂದು. ನಿಮಗೇನು ಉಪ್ಪಿನ ಬಂಗಡ ಮಾಡ್ಬೇಕ್ರಿ?
ಏನಾಗ ಪಲ್ಯ ಮಾಡಿಕೊಡ್ರಿ ಅಯ್ಯವ, ನನಗೆ ಊಟ ಹೋಗಂಗಿಲ್ಲ,
ಪಾಲಕ್ ಪಲ್ಯ ಮಾಡೈತ್ರಿ, ಗಜ್ರಿ ಪಲ್ಯ ಮಾಡೈತ್ರಿ, ಬೇಳೆ ಸಾರು ಮಾಡೈತ್ರಿ.
ಏನು ಹೋಗಂಗಿಲ್ಲ.
ಹಾಂ,
ಏನಾಗ ಒಂದಿಟ್ಟು ಇದ್ರೆ ಹೋಗೋದು.
ಏನು ಮಾಡ್ಬೇಕು ಹೇಳ್ರಿ ಈಗ ರೀ?
ಏನಾಗ ಬಾಗಡೆ ಗಿಂಡೆ ಒಂದಿಟ್ಟು ಪಲ್ಯ ಮಾಡಿಕೊಡ್ತೇವೆ ಇಟ್ಟು.
ಉಪ್ಪಿನ ಬಾಂಗ್ಡದ ಏನು ಹಸೆ ಬಾಂಗ್ಡದ್ರಿ?
ಉಪ್ಪಿನ ಬಾಗಡ ದೋಸೆ ಬಾಗಡ ಈಗ ಯಾವಾಗ ಮಾಡ್ತೀವಿ?
ಅಲ್ಲ ಕೇಳಿದ್ರೆ ಅದೇನು ಸ್ವಚ್ಛ ಮಾಡಿಕೊಡ್ನಿ ಅಂದ್ರೆ ಮಾಡ್ತೀನಿ ರೀ.
ನನಗೆ ಸ್ವಚ್ಛ ಮಾಡೋದಲ್ಲವ ಈಗ
ಏ ಹೋಗಾರಿಪ್ಪ, ಸ್ವಚ್ಛ ಮಾಡ್ಕೊಂಬೋಲಿ ಮಾಡ್ತೀನಿ ನಾನು, ಇದನ್ನು ಮಾಡ್ತೀನಿ.
ಸಾಯಂಕಾಲ ಮಾಡೋಣ, ಸಾಯಂಕಾಲ.
ಸಾಯಂಕಾಲ ಮಾಡೋಣ.
ಸಾಯಂಕಾಲ ಮಾಡ್ತಾವ.
ಹ್ಞೂ, ಮತ್ತು ಈಗ ಚಪಾತಿ ಮಾಡ್ತಿದಾರೆ, ರೊಟ್ಟಿ ಆದ್ರೆ ಚಲೋ ಆಕದ್ದು ಹೌದಿಲ್ಲ?
ಈಗೆಲ್ಲ ಅಡಿಗೆ ಆಗೈತಿ.
ಹ್ಞೂ, ಸಂಜೆ ಒಂದು ಮಾಡೋಣ ಅಂತ ಬಿಡು. ಉಪ್ಪಿನ ಬಾಂಗ್ಡದ ಮಾಡ್ದ್ನಿ ಈಗ. ಹ್ಞೂ, ಇಲ್ಲಿ ನೋಡ್ರಿ ಬಾಂಗ್ಡ ಸುಡಾಕತ್ಯಾರ ಈಗ. ಸುಟ್ಟು ಆಮೇಲೆ ಕಡೆ ಇದು ಮಾಡ್ಬೇಕು ರೀ, ಪಲ್ಯ ಮಾಡ್ಬೇಕು ಅದನ್ನ ಕಂಡ್ರ ತಕ್ಕೊಂಡ್ರಿ.
ಹ್ಞೂ ಇಲ್ಲಿ ಉಳ್ಳಾಗಡ್ಡೆ ಹಾಕೀನಿ ರೀ. ಆಮ್ಯಾಗ ಟೊಮೆಟೊ ಹಣ್ಣು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ ರೀ. ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು, ಅರ್ಶಿನ ಪುಡಿ ರೀ ಹಾಕಿ ಬಾಂಗ್ಡ ಹಾಕಿ ಇದು ಮಾಡ್ಬಿಡು. ಒಂದು ಬಾಂಗ್ಡ ಇಲ್ಲಿ ಸ್ವಚ್ಛ ಮಾಡ್ಕೊಂಡೆ ರೀ ನಾನು. ಒಂದು ಬಾಂಗ್ಡಕ್ಕೆ ಎಣ್ಣೆ ಖಾರ ಹಾಕಿ ಬಿಟ್ಟು ಬಿಟ್ರೆ ಅನ್ನದೊಳಗೆ ರೊಟ್ಟಿ ಒಳಗೆ ಉಣ್ತಾರೆ ಅವ್ರು. ಮೀನು ಮೀನು ಅಂತಾರೆ, ಅದಕ್ಕೆ ಒಂದು ಸುಡು ಅಂದಾರೆ ಅವ್ರು. ಸುಮ್ಮನೆ ಎರಡು ತೊಗೊಂಬಂದು ಎರಡು ಸುಟ್ಟು ಇಟ್ಟೀನಿ ರೀ ನಾನು. ಇಲ್ಲಿ ನೋಡಿರಿ ಮೀನು ಪಲ್ಯ ರೆಡಿ ಆಯ್ತು ನಮ್ದು. ನಮ್ಮ ಬಾಬಾರ್ ಬಂದ್ರು, ಮತ್ತು ಅವ್ರಿಗೆ ಚಹಾ ಕೊಟ್ರಿ. ಮಲ್ಲಿಕ ನಮ್ಮ ಸಲ್ಮಾನ್ ಬಂದ್ರ ನಮಾಜ್ಗೆ. ಹಾಂ ಬಾ ನಮ್ಮ ಆರಿಫಾಗ ನಾ ಆಲ್ರೆಡಿ ನಮಾಜ್ ಮಾಡಾಕತ್ತಾಳ್ರಿ. ಇದು ಒಂದು ನಂದ ಸೀರೆದು ನೋಡ್ರಿ, ಪಿಂಕ್ ಕಲರಿಂದ್ರಿ. ಇದು ಪೀಕೋ ಪಾಲ್ ಮಾಡಕ್ಕೆ ಕೊಟ್ಟಿದ್ದೆ ರೀ, ಮಾಡಿಸ್ಕೊಂಡು ತೊಗೊಂಬಂದ್ರಿ ನಮ್ಮ ಬಾಬಾರಿಗೆ ಬರಮುಂದ್ರಿ. ಇದು ಬ್ಲೌಸ್ ರೀ, ಇದು ನಮ್ಮ ಸಹನ ಹೊಲ್ದಾಡ್ರಿ ಇದು ಬ್ಲೌಸ. ಡಿಸೈನ ನಮ್ಮ ನಸರಿನವ್ರು ಹಾಕ್ಯಾರ ಇದನ್ನು. ಅದೇ ರೀ ಡಿಸೈನ್ ನೋಡ್ರಿ ಹೆಂಗೈತ್ರಿ, ಹಾಂ ಇದು ತೋಳು ಪಿಟ್ಟಿಂಗ್ ಹಿಡಿಬೇಕ್ರಿ, ನಾ ಪಿಟ್ಟಿಂಗ್ ಹಿಡ್ದಿಲ್ಲ ರೀ.
ಮಸ್ತಾಗೈತೆ ಬಿಡು ಡಿಸೈನ್.
ನಮ್ಮ ಸಹನಾ ಈಗ ದಪ್ಪಗೆ ಅಂತ ಹೇಳಾಗ ಏನಾಗ ಏನು ನೋಡುವ ನೀನು ಹಿಡ್ಕೊಂಬಿಡ ಅಂತ ಹೇಳಿ ಹೇಳ್ರಿ ಕೊಟ್ಟು ಇದನ್ನು ಮುದ್ದೆ ಮಾಡಿ ಇಟ್ಬಿಟ್ಟು ನೋಡ್ರಿ ಜಂಪ್ರಿ. ಆ ನಮ್ಗೆ ಮುದ್ದೆಗೈತ್ರಿ. ಹಿಂದಿನ ಇಲ್ಲಿ ಟಕ್ಸ್ ಹಿಡಿಬೇಕೇನ್ರಿ? ಹೌದು, ಇಲ್ಲಿ ಟಕ್ಸ್ ಹಿಡಿಬೇಕ್ರಿ. ನಾ ಟಕ್ಸ್ ಹಿಡಿದು ಪಿಟ್ಟಿಂಗ್ ಹಿಡಿಬೇಕು. ಆಮೇಲೆ ಹಿಡಿತೀನಿ ತಡಿ, ರೆಡಿ ಮಾಡಿ ಇಟ್ಬಿಡ್ತೀನಿ ರೀ ಅತ್ತ. ಅದೇ ರೀ ಉಕ್ಕು ಹಚ್ಚಾರ. ಇದು ನಮ್ಮ ಬಾಬಾರು ಹಸ್ತಾರಂತ ನಮ್ಮ ಮುತ್ತಮ್ಮ ಮುತ್ತು ಇವಕ್ಕೆ.
ಹಾಂ ನೋಡುವ.
ಹಾಂ ಇವಕ್ಕೆಲ್ಲವಕ್ಕೂ ಮುತ್ತು ಹಚ್ಚಾರ ನೋಡ್ರಿ ಅವ್ರು. ಎಷ್ಟು ಚಂದ ಆಗೈತೆ ನೋಡ್ರಿ ಇದು. ಅದೇ ರೀ ತೋಳಿಗೆ. ಹ್ಞೂ ಹ್ಞೂ ಮಸ್ತ್ ಆಗೈತಿ.
ಹ್ಞೂ
ಇದು ಒಂದು ರೆಡಿ ಆತ್ರಿ ಈಗ ನಮ್ದು ಬ್ಲೌಸು ಮತ್ತು ಸೀರೆ. ಇಲ್ಲಿ ನೋಡ್ರಿ ನಮ್ಮ ಸಹನ ಗೊಂಡೆ ಎಷ್ಟು ಚಂದ ಹಚ್ಚಾಡ್ರಿ ಇವಕ್ಕೆ. ಮೂರು ಸ್ಟೆಪ್ ಹಚ್ಚಾಡ್ರಿ ಅವನು.
ಹ್ಞೂ
ಅದೇ ರೀ, ಹೌದ್ರಿ.
ಬರ್ಯಾಕನ್ಕಾಗ ಭಾರಿ ಶಾಣೆಕ್ ಬಿಡು.
ನಿಮ್ದು ಹೆಂಗಾಯ್ತು ಮಮ್ಮಿ ಮೀನದ ಪಲ್ಯ?
ಮಸ್ತಾಗೈತಿ, ಮಸ್ತಾಗೈತಿ ಮಸ್ತ್.
ಮಸ್ತ್ ಆಗೈತ್ರಿ. ನಮ್ಮ ಅಮ್ಮ ಒಟ್ಟು ಎರಡು ದಿನ ಅಷ್ಟೇ ತರಕಾರಿ ಉಣ್ಣದ್ರಿ ಅವ್ರು. ಮೂರನೇ ದಿನಕ್ಕೆ ಬಾಯಿ ಕಟ್ಬಿಡದ್ರಿ ನಮ್ಮ ಅಮ್ಮಾಗ್ರಿ. ಹೋಗ ಇವ ಹೋಗೋದೇ ಇಲ್ಲ ಅಂತಾರೆ ಅವ್ರು. ಮೀನಾ ಉಂಡಾರ ಮತ್ತೆ.
ಹ್ಞೂ
ಹ್ಞೂ ಮೀನಾ ಅಂತ ಹಂಗೆ ಬಂದಾಗಿದ್ದ ಬಾಂಗ್ಡ ಬಂದಾಗಿದ್ದ ಹಂಗೆ ಉಣ್ಕಂತಾನದಾರ ಮೀನಾ. ಮತ್ತೆ ಬಾಯಿ ಕಳದ್ರಿ ನಮ್ಮ ಅಮ್ಮಂದು. ಮತ್ತು ನಿನ್ನ ಬಿರಿಯಾನಿ ಉಂಡಾರ,
ಹ್ಞೂ ನೀನು ಬಿರಿಯಾನಿ ಉಂಡು.
ನಿನ್ನ ಬಿರಿಯಾನಿ ರೀ. ಈಗ ಎತ್ತಿ ಇಟ್ಬಿಡ್ರಿ. ಇದನ್ನು ಮಾಡಿ ಮಡ್ಚಿಟ್ಬಿಡ್ತೀನಿ ರೀ. ಇದನ್ನು ಪಿಟಿಂಗ್ ಹಿಡಿತೇನೆ ರೀ ಮೊದಲು. ಪಿಟಿಂಗ್ ಹಿಡಿದು ಟಕ್ಸ್ ಹಿಡಿಬೇಕು ಇಲ್ಲಿ ಎರಡು ಹಿಂದೆ, ಅವ್ನು ಹಿಡಿದು ತೆಗೆದಿಟ್ಬಿಡ್ತೀನಿ ರೀ. ನಮ್ಮೊಬ್ಬರು ಸಬ್ಸ್ಕ್ರೈಬರ್ ಬಂದ್ರಿಪ್ಪ ಇಲ್ಲಿ ರೀ, ಒಂದಿಬ್ರು ರೀ ಬಂದು ಭಾಳ ನಮ್ಮ ಪಾಪ ಎಷ್ಟು ಚಂದ ಮಾತಾಡಿದ್ರಿ ಅವ್ರು. ಬಂದು ಒಂದು ಸಾರಿನ ಮತ್ತೆ ತೊಗೊಂಡು ಹೋದ್ರಿ ಅವ್ರು. ಪಿಂಕ್ ಕಲರ್ ಸಾರಿ ಇತ್ತು ಒಂದು, ಅದನ್ನು ತೊಗೊಂಡು ಹೋದ್ರಿ. ಮತ್ತು ಅಲ್ಲಿ ನೋಡ್ರಿ ಅಮ್ಮ ಕಾಲು ನೋಯ್ತು ನನ್ನ ಕಾಲು ನೋಯ್ತು ಅಂತಂದು ಇವು ತೊಗೊಂಬಂದಾರಿ, ಮೊಲಾಮ್ ತೊಗೊಂಬಂದಾರಿ, ಮೊಲಾಮ್ ರೀ ತೊಗೊಂಬಂದಾರಿ ಪಾಪ.
ಹ್ಞೂ ಹ್ಞೂ ಮೊಲಾಮ್ ತೊಗೊಂಬಂದಾಗ ಬೇ ಔಷಧ ತಂದಾಗ ಪಾಪ ನೋಡುವ ಇವ ಮೊಣಕಾಲು ಏನು ತೊಗೊಂಬಂದಾಗ.
ಹ್ಞೂ ತೊಗೊಂಬಂದಾರಿ, ಹ್ಞೂ ರೀ ತೊಗೊಂಬಂದಾರಿ. ತೊಗೊಂಬಂದು ಕೊಟ್ಟು ಹೋದ್ರಿ. ಚಾ ಕುಡ್ರಿ ಅಂತಂದು ಮತ್ತು ನಮಗೆ ಬ್ರೆಡ್ ತೊಗೊಂಬಂದು ಕೊಟ್ಟು ಪಾಪ. ಒಂದು ಸಾರಿ ತೊಗೊಂಡು ಹೋದ್ರಿ ಅವರು. ಪಿಂಕ್ ಕಲರ್ ಇತ್ತು ರೀ ಒಂದು, ಇಂಥದ್ರೊಳಗಿತ್ತು ಪಿಂಕ್ ಕಲರ್, ಅದನ್ನು ತೊಗೊಂಡು ಹೋದ್ರಿ ಅವರು.
ತೆಗಿಬೇಕೇನ್ರಿ ಅವ್ನ ಅಡುಗೆ ಮನೆ ಸಾಮಾನೆಲ್ಲ?
ಬೇಡ ಈಗ.
ಹಾಂ,
ನಾಳೆ
ಮತ್ತೆ ಇವತ್ತೇನಾತ್ರಿ?
ಕೆಲಸ ಐತೆ.
ಕೆಲಸ ಐತ್ರ ನಾ ಏನೋ ಸುಲ್ತಾನ ಏನು ಹೇಳಾಕತ್ತೀರಂತ ನಾ ಮಾಡೇನಿ. ಸುಲ್ತಾನ ನಿನಗೇನು ಹೇಳಾಕತ್ತಾರಂತಮ್ಮ ತಿಳ್ಕೊಳಕತ್ತೀನಿ ನಾನು.
ಲಾಭ
काय लाभ?
ಮಾಮು ಅಂತ ಹೇಳಿ ಭಾಳ ಪ್ರೀತಿ ರೀ ನಮ್ಮ ಸುಲ್ತಾನಾಗ ಮುನ್ನಾಗ್ರಿ.
ಕೆತ್ತೆ ದುಡ್ಡು
ಏನು ಹೇಳಾಕಲ್ರಿ ನಮ್ಮ ಮಾಮು ಅಂದ್ರ.
ಯಾರ್ನಿ?
ಅದಿಲ್ಲ ಸುಲ್ತಾನ, ಮಾಮು ಅಂದ್ರೆ ಭಾಳ ಪ್ರೀತಿಪ್ಪ ನಿಮ್ಗೆ.
ಹೇ ಹೌದು, ಮಾಮ ಅಂದ್ರ ನಮ್ಮ ಬಾಯಿ.
ಹಾಂ ನೋಡ್ರಿ ಅಲ್ಲಿ ಮಾಮುಕಿನೇನೋ ಒಂದು ಮಾ ಉದ್ದಾನ ಅದಾನ್ರಿ.
ಮೂವತ್ತು ರೂಪಾಯಿ ಹಾಲು ತಂದ,
ಹಾಂ, ಮತ್ತೆ ಏಟ್ ತಗೊಂಡಾರಿ ತಾನ್ರಿ?
ಇಪ್ಪತ್ತು ರೂಪಾಯಿ ತಗೊಂಡ್ ನೋಡಿ ಈಗ.
ಈಗ ಟೈಮ್ ಅಲ್ಲಿ ಆರೂವರೆಗೆ ಬಂತ್ರಿ. ಕೊರಿಯರ್ ಆಫೀಸ್ ಮತ್ತೆ ಬಂದಾಗ್ಬಿಡತ್ರಿ. ಈಗ ಸೀರೆ ನಾವು ಇಲ್ಲೇ ಎಲ್ಲ ಉಟ್ಕೊಂಡು ಕುತ್ಕೊಂಡ್ಬಿಟ್ಟಿವ್ರಿ ಅಷ್ಟು ಮನ್ನಿಂತನ. ಹೋಗಿ ಬರೋಣ ಬಾರಿಪ್ಪ, ಮತ್ತೆ ಬಂದು ಮತ್ತೆ ನಾಳೆ ಹಾಕಕ್ಕೆ ಬರತ್ತೆ ಬಾ. ಹಾಂ
ಹ್ಞೂ ಹ್ಞೂ ಆಯ್ತು ಆಯ್ತು.
ಹ್ಞೂ ಈಗ ಎಷ್ಟು ಕೊಟ್ಟು ಬರೋಣ ಬಾ. ಈಗೆಲ್ಲ ಈ ಸೀರೆ ಬಿಚ್ಚಿ ತೋರಿಸಿದ್ವಿ ರೀ, ಅವ್ರು ಏನು ಹೇಳ್ತಾರಂತ ನಾವು ವೇಟ್ ಮಾಡಿದ್ವಿ. ಇರಲಿ ಬಾ, ಮತ್ತು ಪಾಪ ಅವ್ರು ನೋಡಿ ಎಲ್ಲ ವಿಚಾರ ಮಾಡ್ಬೇಕಲ್ಲ, ಹೌದಿಲ್ಲ?
ಹ್ಞೂ
ಭಾರಿ ಮಸ್ತ್ ಅದಾವ ರೀ ಸೀರೆ. ಹೇಳಿದ್ರು ನೋಡ್ರಿ ಇವತ್ತು ಬಂದ್ರೆ ನಮ್ಮ ಸಬ್ಸ್ಕ್ರೈಬರ್, ಏ ಇದ್ರಾಗ ವಿಡಿಯೋದಾಗ ನೋಡೋದಕ್ಕಿಂತ ಎದುರಿಗಿನ ಭಾಳ ಚಂದ ಅದಾವ ರೀ ಸಾರಿ ಅಂತೇಳಂದು ಬಂದು ಅವ್ರು ನಮ್ಮ ನೋಡಕ್ಕಂತ ಬಂದು ಮತ್ತೆ ಸೀರೆ ತೊಗೊಂಡು ಹೋದ್ರಿ ಬಂದವ್ರು. ಅದೇ ಮಡ್ಚಿದ್ರ ಅಂಕರ್ ಇಷ್ಟು ಇಷ್ಟು ಇಷ್ಟ ಹಾಕೋರಿ.
ಅವರ ಫೋನ್ ಹಚ್ಚಿದ್ರಿ ಈಗ.
ಹ್ಞೂ ಏನಂದ್ರೆ
ಸೀರೆ ಉಟ್ಕೊಂಡು ನೋಡ್ತಾರಂತ, ಭಾರಿ ಮಸ್ತ್ ಅದಂತ.
ಅಲ್ಲಿ ಹೋಗಿ ಹೌದನ್ನ?
ಹಾಂ,
ಏ ಚಲೋ ಆತು ಬಿಡುವ.
ಮಸ್ತ್ ಐತಿ ಹೇಳ್ರಿ ನಿಮ್ಮ ಮಮ್ಮಿಗೆ ಅಂತ ಹೇಳಿ.
ಹ್ಞೂ ಹೌದನ್ನ? ಹಾಂ ಹಾಂ ಚಲೋ ಆತು ಬಿಡುವ. ಬಾ ಹೋಗೋಣ ನಾವು ಬುರ್ಕಾಕೋ ಪಟ್ ಪಟ್.
ಹ್ಞೂ.
ಇಲ್ಲಿ ನೋಡ್ರಿ ಇವತ್ತಂತೂ ಕತ್ಲನ ಆಗ್ಬಿಡ್ತ್ರಿ ಪೂರ. ಭಾಳ ಇದ್ರು ಸೀರೆ ಹಾಕಲ್ಲಿ ಮಠ ಅಂದ್ರೆ ಲೇಟ್ ಆಗ್ಬಿಡ್ತು ನೋಡ್ರಿ. ಈ ನೀರು ಒಂದ್ ಬಿಟ್ಟಾರ ಇವತ್ತು ನಮಗೂ ಎಲ್ಲ ಕೆಲಸನ ಕೆಲಸ ರೀ ಇವತ್ತು. ಹ್ಞೂ ಬಂದಿರಿಪ್ಪ. ಈಗ ಟೈಮ್ ಏಳು ಗಂಟೆ ಆಯ್ತು. ದೂರನ ಆಗತ್ತೆ ರೀ ಹೋಗಿ ಬರ್ದ ಮಠ ಅಂತ ಹೇಳಿದ್ರೆ. ಆಸಿಫ್ಗ ಇಲ್ಲೇ ಕುಂದ್ರಸ್ಕೊಂಡಿನ್ರಿ, ಚಾವು ಏನು ತಡಿಪ ಅಂತ ಹೇಳಿ ದಾದಿ ಮಗ ಚಾ ಕಿಟ್ಟಿನ್ರಿ ಅಲ್ಲಿ. ಅರ್ಶಿಯಾಗಷ್ಟು ಬಾಂಡೆ ಹಾಕಿಕೊಟ್ಟೆ. ಆಕೆ ಆರಿಪ ನೀರು ತುಂಬಾಕತ್ತಾವ, ಬಟ್ಟಿ ಭಾಳ ಅದ್ರಿ, ನಾನು ಬಟ್ಟೆ ತೊಳೆದು ಹಾಕ್ಬೇಕು ರೀ. ಒಂದು ಸ್ವಲ್ಪ ಅವ್ನು ಚಾ ಮಾಡ್ಕೊಟ್ಟು ಕಸ್ತೀನಿ ರೀ ಆಸಿಫಿನ ಕೈಯಾಗ ದಾದಿ ಮಗ್ರಿ.
ಆಮೇಲೆ ನಾನು ಬಟ್ಟೆ ತೊಳೆದು ಹಾಕ್ತೀನಿ ರೀ. ಮೀನು ಸಾರು ಮೀನು ಫ್ರೈ ಅದು ಒಂದು ಮಾಡ್ಬೇಕಂತ್ರಿ ಅಮ್ಮಾಗ ರೀ. ಅದಕ್ಕೆ ಆರಿಪ ಮಾಡ್ಬಾ ಅಂತೀನಿ ರೀ. ನಾನು ಅರ್ಬಿ ಒಗೆದು ಹಾಕ್ತೀನಿ, ನೀನು ಮಾಡಮ್ಮ ಅಂತೀನಿ ರೀ. ಮತ್ತು ಕಷ್ಟಪಡ್ಬೇಕಂದ್ರೆ ಕಷ್ಟಪಟ್ರೆ ಸುಖ. ಈಗ ಅದು ದೂರ ಆಗುತ್ತೆ ಇದಾಗುತ್ತೆ ಅಂದ್ರೆ ಆಟೋಕ್ಕೆ ಹೋದ್ರೆ ಹೋಗಕ್ಕೆ ಒಂದೂರು ಬರಕ್ಕೆ ಒಂದೂರು ಎರಡು ನೂರು ರೂಪಾಯಿ ಉಳಿಯೋದ ಅಷ್ಟು ಉಳಿತೈತಿ ರೀ ನಮಗೆ ರೀ. ಹಾಗಾಗಿ ಅದಕ್ಕೆ ಎಲ್ಲಿ ಹೋಗೋದು ಬಿಡು ಅಂತ ನಡ್ಕೊಂತ ಹೋಗ್ತೀರಿ ತಾಯಿ ಮಗಳು. ಇಲ್ರಿ ಕಷ್ಟಪಡಾಕತ್ತಿ, ದೇವ್ರು ನಮಗೂ ಸುಖ ಕೊಟ್ಟ ಕೊಡ್ತಾನೆ ಒಂದಿಲ್ಲ ಒಂದಿನ, ಕಾಯ್ಬೇಕ್ರಿ ಅಷ್ಟ. ಸಫರ್ ಕಫಲ್ ಬಹುತ್ ಮಿಟ್ಟ ಅಂತಾರಲ್ರಿ, ಹಂಗೆ ನಮ್ಮ ಜಿಂದಗಿ ಒಳಗನ ಸಫರ್ ಕಫಲ್ ಬಹುತ್ ಮಿಟ್ಟ ಆಗ್ಬೇಕಂತ ಅನ್ನೋದ ಬೇಡ್ಕೊಳ್ಳೋದ್ರಿಪ್ಪ ನಾನು. ಮತ್ತು ಮಕ್ಳು ಮದುವೆ ಮಾಡಬೇಕು, ಏನರ ಒಂದು ನಾವು ಏನು ಅನ್ಕೊಂಡ್ರಿ ಮನಸ್ಸಿನೊಳಗೆ ಅದು ಗುರಿ ತಲುಪ್ಬೇಕಂತ ಹೇಳಿದ್ರೆ ಕಷ್ಟಪಡಲೇಬೇಕು ರೀ. ಕಷ್ಟಪಡ್ತೀನಿ ರೀ ನಾನು, ಕುಗ್ಗಲ್ಲ ರೀ. ಹಾಂ, ಚಾ ಕೊಟ್ಟು ಕಸದ್ನಿ ಮ್ಯಾಗಿ ಮಾಡ್ಬೇಕಂತ್ರಿ ಹಂಗೆ. ಅಲ್ಲಿ ತಂಗಿ ಕೈ ಮ್ಯಾಗಿ ತೊಗೊಂಬ್ಕೊಟ್ಟನ್ರಿ, ಆಕಿ ಮ್ಯಾಗಿ ಮಾಡಿ ಬಾಂಡೆ ತಿಕ್ಕಕ್ಕೆ ಹೋಗ್ಬೇಕು ಈಗ. ಕೊಟ್ಟು ಬಾಪ ನೀನ ಬಾಂಡೆ ಇನ್ನೂ ಹಂಗದ ನಮ್ಮ ವರ್ಷನ್ ನಮ್ಮ ಅರಿಪ ಇದನ್ನ ಹೋದ್ರಿ ಪೈಪ್ ಹೋದ ಒಳಗೆ ನಾನು ಬಾ ಇದನ್ನ ಅರ್ಬಿ ತೊಗೊಂಡು ಹೋಗ್ಬಿಡ್ತೀನಿ ರೀ.
ಹಾಂ ಅರ್ಬಿ ಆಗೈತಿ ಮಮ್ಮಿ.
ಹ್ಞೂ, ಅರ್ಬಿ ಹೋಗ್ಯಾಕತ್ತಿ ನೋಡುವ.
ಅರ್ಷ ಏನು ಮಾಡ್ತಾಳೆ ಇಲ್ಲಿ?
ಅವು ಡ್ರಮ್ ತೊಳ್ಯಾಕತ್ತಾವ ಬೈಕಿ.
ಹ್ಞೂ
ಡ್ರಮ್ ಡ್ರಮ್ ತೊಳೆಯದವ ಅವು.
ಚಲೋ ಆತ್ ಬಿಡುವ.
ಅದಕ್ಕೆ ರೋಡ್ ನೀರು ಉಸಿರು ಬೇಯ್ತಾರ ನಮ್ಮ ಅಂದ್ಲ, ಯಾರು ಬೇಯಂಗಿಲ್ಲ ತೋರ್ವ ಅಂತ ಹೇಳಿ.
ಹಾಂ ಅದಂತೇನು ಇಲ್ಲಿ ಯಾರು ಬೈಬೇಕ?
ಹ್ಞೂ ಹ್ಞೂ ಹೇಳಲ್ಲ ಅರಿಪ ಮುಂದೆ ಬೇದ್ನಿ ಅಂದ್ರೆ ಹೇಳ್ತಾ ಅರಿಪ ಎಲ್ಲರಿಗೆ.
ಬೈದ್ರೆ ಹೇಳಿ ನನ್ನ ಮುಂದಿಲ್ಲ. ಇಲ್ಲಿ ನೋಡ್ರಿ ಇವಾಗ ದಾದಿ ಮಾಮಿ ಮೀನಾ ಕೊಟ್ಟು ಕಳ್ಸಿದ್ರಲ್ಲ, ಹಾಗಾಗಿ ಇವಾಗ ಕ್ಲೀನಾಗಿ ತೊಳ್ಕೊಳ್ಳೋಣ್ರಿ. ಸಾರು ಮಾಡಿಬಿಡು, ಸಾರು ಮಾಡಿ ಮತ್ತು ಫ್ರೈಗೆಲ್ಲ ಹಚ್ಚಿಡೋಣ್ರಿ. ಅನ್ನ ಅನ್ನ ರೆಡಿ ಆಗೈತೆ ಮಮ್ಮಿ.
ಅನ್ನ ಮಾಡ್ದೇನಮ್ಮ, ನಾ ಬಂದು ರೊಟ್ಟಿ ಮಾಡ್ತೀನಿ ತಗೋ.
ಹಾಂ ಆಯಿತು.
ಇಲ್ಲ ಅರ್ಬಿ ತೊಳೆದಿಟ್ಟು ಬಂದಿರ ಅವ್ನು ನೋಡಕ್ಕೆ ಕಾಯ್ಲಿಲ್ಲ ನನಗೆ. ಈಗ ಅರಿಪ ಮಸಾಲೆ ರೆಡಿ ಮಾಡ್ಕೊಳಕತ್ತಾಳ್ರಿ ಈಗ ಇದ್ರದ್ದು ಮೀನಕ್ಕೆ ರೀ. ಭಾಳ ಅದ ಮೀನ, ಏನು ಇರಲಿ ಅಷ್ಟೆ. ಮೀನ ತಿಂದ್ರೆ ತಿನ್ನೋರಿಗೆ ಗೊತ್ತಾಕೈತಿ ಅಂತಾಳ್ರಿ ಅರಿಪ ರೀ. ಮೀನ ಮೀನದ ಬಾಂಗ್ಡಾ ಬಾಂಗ್ಡಾದ ಸೀಸನ್ ಬಂದೈತೆ ಬಂದೈತಿ, ಮೀನದ ತಪ್ಪಲ್ರಿ ನಮ್ಮ ಮನಿಯೊಳಗೆ ರೀ. ನೀ ತಿನ್ನಲ್ಲ ನಿನಗೆ ಗೊತ್ತಿಲ್ಲ ಅಂತಾಳ್ರಿ.
ಸೀಸನ್ ಮುಗಿದ್ರು ತಪ್ಪಂಗಿಲ್ಲ ಅದು.
ಹೌದಾ, ಚಲೋ ಆಯ್ತು ಬಿಡುವ. ಸ್ವಲ್ಪ ಇದು ಮೀನು ಇದು ದಾದಿ ಮಗ ತೆಲಿ ಅದಾವಲ್ಲ, ಅವ್ನ ಹಾಕಿ ಸಾರು ಮಾಡಿಬಿಡಮ್ಮ.
ಹಾಂ ಹಾಂ ಆಯ್ತು ಆಯ್ತು.
ಕಂಡ್ರೆ ಒಂದು ಎರಡು ಹಾಕು, ಅವ್ರು ಸಾರಿನೊಳಗೆ ತಿನ್ನಂಗೆ ಆಕೈತಿವ ಅಂತಾರೆ ರೀ ಅವ್ರು. ನಾ ರೊಟ್ಟಿ ಮಾಡ್ಲಾ?
ಹಾಂ
ರೊಟ್ಟಿ ಹಿಟ್ಟೆಲ್ಲ ರೆಡಿ ಮಾಡ್ಕೊ ಹಾಕೈತ್ರಿಪ್ಪ. ನಾ ರೊಟ್ಟಿ ಮಾಡ್ಬೇಕಂತಂದು ಟೊಮೆಟೊ ಹಣ್ಣಿಲ್ಲ ಅಂತ್ರಿ. ಈಗ ಹೋಗ್ಬೇಕಂದ್ರೆ ನಾನು ನೋಡ್ರಿ ದುಸ್ತರ್ ಬಂದಂಗೆ ಆಕೈತ್ರಿ, ಬೇಜಾರು ಆಕೈತಿ. ಹೋಗಿ ಬರ್ಲನ್ಮ, ಹೋಗಿ ಬರ್ಂತು.
ಹಾಂ
ಹಾಂ, ಇವ್ನ ಮೀ ಇದು ಫ್ರೈ ಮಾಡಕ್ಕೆ ಕಲಿಸಿಡ್ರಿ ನೀನು ಅಷ್ಟೊತ್ತು ಮಟ ಅಂದ್ರೆ ನಾನು ಬಂದ್ಮೇಲೆ ಸಾರು ಮಾಡಂತೀನಿ.
ಆಯ್ತು, ಕಲಸಿಟ್ಟಿರ್ತೇನೆ.
ಹಾಂ, ಹೋಗಿ ಬಂದ್ಬಿಡ್ತಾರೆ.
ಹಾಂ
ಅರ್ಶಿಯ ನೋಡ್ರಿ ಡ್ರಮ್ಮಿಗೆ ಮುತ್ತೊಳದವ ಬಾಂಡೆ ಅಲ್ಲೇ ಇಟ್ಟು ಮಕ್ಕೊಂದ್ಲು. ಅರ್ಶಿಯಾ ಓಯ್ ಹೇಳಮ್ಮ ಅಮ್ಮ. ಇಲ್ಲ ಅಮ್ಮ ಕಡೆ ಗಿರಾಕಿದ್ದು ರೀ. ತಡಿ ಮಟ ಟಮಾಟೆ ಹಣ್ಣು ತೊಗೊಂತೀನಿ ಅಂತ ಬಂದೆ. ಇಲ್ಲಿ ನೋಡ್ರಿ ಮೈಲಾರಜ್ಜನ ಗುಡಿ ಎಷ್ಟು ಚಂದ ಮಾಡ್ಯಾರ ರೀ. ಈ ಗಟ್ಟಕ್ಕೆ ಹಾಕ್ತಾರಲ್ರಿ, ಅಷ್ಟು ಚಂದ ಆಗೈತೆ ನೋಡ್ರಿ. ಹೋಗಿ ಬಂದೆ ರೀ ನಾನು. ದಮ್ ಸರ್ ಸಾತ್ರಿ ಬರಬರ ಹೋಗಿ ಬರಬರ ಬರ ಮಟಂದ್ರೆ ಎರಡು ಕೆ ಜಿ ಟೊಮೆಟೊ ಹಣ್ಣು ತೊಗೊಂಡು ಒಂದು ಕೊತ್ತಂಬರಿ ಸೀಡು ತೊಗೊಂಡು ಮತ್ತೆ ಇಲ್ಲಿ ತರಕಾರಿ ಕೇಳಕ್ಕೆ ಹೋಲ್ರಿ ಪಟ್ಟಣ ಬಂದೆ.
ಒಂದು ಡಬ್ರಿ ಕೊಡಲ್ಲ,
ಏನು ಬೇಕು ಮ ನಿನಗೆ?
ಒಂದು ಬಟ್ಲ.
ಬಟ್ಲ ಬೇಕಾ? ಹ್ಞೂ, ಈಗ ಅಮ್ಮ ಬಂದರೆ ಊಟಕ್ಕೆ ಕೊಟ್ಟಿವಿ, ಊಟ ಮಾಡಕತ್ತಾರ್ರಿ. ಮೀನು ಸಾರು, ಮೀನು ಫ್ರೈ.
ಮತ್ತು ಹಸಿಪಿಗೆ ಆಮ್ಲೆಟ್, ಅನ್ನ, ಸಾರು. ಚಲೋ ಈಗ ಮಮ್ಮಿನ ಸಾರದ.
ಚಲೋ ಆಗೈತೆ.
ಹ್ಞೂ
ಮಸ್ತ್ ಆಗೈತೆ ಸಾರು.
ನಮಗೆ ಖತರ್ಲಿಂತ ನಮ್ಮ ಮಾರಿಪ ಗಿಫ್ಟ್ ಬಂತ್ರಿ.
ಹ್ಞೂ.
ಇಷ್ಟಕ್ಕೊಂದು ಸೀರೆ.
ಇಷ್ಟಕ್ಕೊಂದು ಗಿಫ್ಟ್ ಬಂತು ನೋಡಿ ಮಾರಿಪಾಗ್ರಿ.
ಅಯ್ಯೋ ಚಲೋ ಆತಲ್ ಬೇವ.
ಹ್ಞೂ
ಹ್ಞೂ
ಏನು ಮಮ್ಮಿ ಏನು ಮಾಡತ್ತಿ?
ಇದು ನಮ್ಮ ಖತರ್ ಮೇಡಮ್ ಅವ್ರಿ. ನಾವು ಯಾವಾಗ ಹೊಸ ಕಲೆಕ್ಷನ್ ಹಾಕ್ಸ್ತೀವಿ ರೀ ಸಾಡಿವು, ಅವಾಗ ನಾಲ್ಕು ಐದು ಮಿನಿಮಮ್ ಮೂರಂತೂ ತೊಗೊಳಕತ್ತಾರ. ಈಗ ನಾವು ಎಷ್ಟು ಸಲ ನಾವು ಸೀರೆ ಇದು ಮಾಡಾಕತ್ತೀವಿ, ವ್ಯಾಪಾರ ಮಾಡಾಕತ್ತೀವಿ, ಅವಾಗ ದಾಮ ಅವರು ಇವತ್ತು ನಾಲ್ಕು ಸಾರಿ ತೊಗೊಂಡಾರಮ್ಮ ಅವರು.
ಹ್ಞೂ ನೋಡುವ ಇವ.
ಮತ್ತು ಆರಿಪಾಗ ಒಂದು ಕೊಡ್ಸ್ಯಾರ ಇದನ್ನ, ಈ ಸೀರೆ ಆರಿಪಾಗ ಕೊಡ್ಸ್ಯಾರ.
ಹ್ಞೂ ಹೌದಾ?
ಹಾಂ, ಎರಡು ಅದಾವ್ರಿ.
ಮೊನ್ನೆ ಬೆಂಗ್ಳೂರವ್ರು ನನಗೂ ಒಂದು ಕೊಡ್ಸಿದ್ರ.
ಆಕೆ ಯಾವ್ದು ಬೇಕಂತ ತಗೋಲ್ರಕ್ರಿ ಗುಡೋನ್ ಕಲರ್ ಒಟ್ಟು.
ಹ್ಞೂ ಹ್ಞೂ ಮೊನ್ನೆ ಬೆಂಗ್ಳೂರವ್ರು ನನಗೂ ಕೊಡ್ಸಿದ್ರಲ್ವ ಇವ, ಸೀರೆ
ಹ್ಞೂ ಆಕೆ ಒಂದು ತಗೊಂಡ್. ಹ್ಞೂ ಕೊಡ್ಸಿದ್ರಲ್ರಿ ಮೇಡಮ್
ಹ್ಞೂ ಅವ್ರು ಫೋನ್ ಹಚ್ಚಿದ್ರ ದಾದಿ,
ಕೊಡ್ಸಿದ್ರಲ್ಲ.
ರಾಜೇಶ್ ಶೇಖರ್ ಸರ್.
ಹಾಂ ಹ್ಞೂ
ಫೋನ್ ಹಚ್ಚಿದ್ರ ಅವ್ರು ಕೇಳತ್ತಿದ್ರ, ಅಜ್ಜಿಯವ್ರು ಹುಟ್ಟೇಲಲ್ರಿ ನಮ್ಮ ಸೀರೆ ಅಂತೇಳಿ.
ಉಟ್ಟೆ ಇಲ್ಲಲ್ಲ ಅಂತಂದು
ಹ್ಞೂ
ಇಲ್ಲ ರೀ ಗ್ಯಾರಿ ಬಂತಲ್ಲ ಅವಾಗ ಉಡ್ತಾರಂತ, ಮತ್ತೆ ಯಾಕೆ ಊಟ ಹಳೇದು ಮಾಡಲಿ, ಅವಾಗ ಉಡ್ತೇವೆ ತಗೋ ಫಂಕ್ಷನ್ ಇರ್ತೈತಿ ಅಂತ ಹೇಳಿದ್ ಹೇಳಿದಿರಿ.
ಹ್ಞೂ ಹಾಂ
ಹ್ಞೂ
ಅವ್ರದ್ದು ಸಪೋರ್ಟ್ ಭಾಳ.
ಹಾಂ
ಹಾಂ
ಎಷ್ಟಕ್ಕೊಂದು ಸೀರೆ ತೊಗೊಂಡ್ರು ಮೇಡಮ್ ಹ್ಞೂ
ಎಷ್ಟಾಕೊಂದು ತಗೊಂಡ್ರವ ಇವ ಬೆಂಗ್ಳೂರು.
ಅವ್ರು ಭಾಳ ಹೊಗಳಿ ಹೊಗಳಿದ್ರು ಮೊನ್ನೆ.
ಹಾಂ
ನಮಗೇನು ಅಂಗಡಿ ಇಲ್ಲ ಅಂತಂದೇನಲ್ರಿ, ನಿಮಗೂ ಒಂದು ಹೆಲ್ಪ್ ಆಗಲಿ ಅಂತ ಅಂದು ನಿಮ್ದು ಎಲ್ಲರದು
ಹ್ಞೂ
ಮಸ್ತ್ ಇದ್ದು ರೀ ಸೀರೆ.
ಹೆಲ್ಪ್ ಐತ್ರಿಪ್ಪ ನಮಗೆ, ನಿಮ್ಮೆಲ್ಲರದು ಸಪೋರ್ಟ್ ಐತ್ರಿ ನನಗೆ ರೀ. ಖುಷಿ ಆಗುತ್ತೆ ನೋಡ್ರಿ ನಮ್ಮ ಮೇಡಮ್ ಅವ್ರು ಇಷ್ಟೊಂದು ತೊಗೊಂಡ್ರು ನೋಡ್ರಿ. ಸಾರಿ ಅದೇ ಇದೊಂದು ಆರಿಪ ಕೊಡ್ಸಿದ್ರಿ ನನ್ನ ಕಡೆಯಿಂದ ಆಕಿಗೆ ಗಿಫ್ಟ್ ರೀ ಅಂತ ಅಂದು ಆರಿಪಾಗ್ರಿ.
ಹ್ಞೂ
ಹ್ಞೂ ಸಾರಿ ಇದನ್ನ ಇದು ಏನೈತೆ ಆರಿಪ ಇದ್ರೊಳಗೆ?
ಗೋಲ್ಡನ್ ಸಾಡಿ. ಹಾಂ ಇದು ಪಪ್ಪ ತಗೊಂಬಂದಿದ್ರು, ಅದು ಕೆಲಸ
ಗುಲಾಬಿ ಹೂ ಅದಾವ.
ಪಪ್ಪ ತಮ್ಮದ್ ನಾ ಹಿಡ್ಕೊಂಡಿನ ಸೀರೆ ಮ್ಯಾಗ ಗಬ್ಕಂತ ಇಟ್ಟಾಳ್ರಿ ಈಕಿ.
ಮ್ಯಾಗಿತ್ತಂತ್ರ.
ಹ್ಞೂ ನೋಡ್ರಿ ಈ
ಹ್ಞೂ ಗುಲಾಬಿ ಹೂ ಅದಾವ. ಹ್ಞೂ
ಎಷ್ಟು ಚಂದ ನೋಡಲ್ಲ.
ಮಸ್ತ್ ಅದಾವ.
ಹ್ಞೂ
ಇದನ್ನ ಹಿಂಗೆ ಮಾಡ್ಬೇಕು ನೋಡು ಈ ಥರ. ಇದನ್ನ ನೀಟೇ ನೀವು ಒಂದ್ರ ಮ್ಯಾಗ ಒಂದು ಹಿಂಗೆ
ಹಾಂ
ಹ್ಞೂ
ನೀಟ ನೀ ಇವನ್ನ ಎಷ್ಟು ಚಂದ ನೋಡ್ರಿ ಅರಿಪ.
ಹ್ಞೂ
ನಾ ಇಡಕ್ಕೆ ಹೋದ್ ನಂಗೆ ಬರಲಿ ನೋಡರಿಪ ಹಂಗ. ಅದೇ ಈಕಿ ಮಸ್ತ್ ಇಟ್ಟೋಡಮ್ಮ ಇವನ್ನ.
ಹ್ಞೂ ಗುಲಾಬಿ ಹೂ ಅರಳಿದಂಗೆ ಆಗೈತೆ ನೋಡೋದು, ಮಸ್ತ್ ಐತೆ ಬಿಡು.
ಇದೇರಿ. ಹ್ಞೂ ಇವ್ರ ಕೆಲ್ಸದ ಮ್ಯಾಗ ತೊಗೊಂಬಂದ್ರಿ ಇವನ್ನ ಆಕಿ ಗಪ್.
ಹ್ಞೂ
ನನ್ನ ಕನಸೊಳಗೆ ಹತ್ತು ಗುಲಾಬಿ ಬಂದಿತ್ತು.
ಹ್ಞೂ ಚಲೋ ಆತ್ ಬಿಡು, ಇಟ್ಬಿಡು.
ಹ್ಞೂ ಚಲೋ ಆಯ್ತು ಬಿಡು. ಗಬಕ್ ಅನ್ನಂಗೆ ಆ ಸೀರೆ ಮ್ಯಾಗ ಇಟ್ಲ್ರಿ ಆಕಿ ಅವನ್ರಿ.
ಹ್ಞೂ
ಇದ್ರೊಳಗೆ ಹಾಕಿಡನ್ರಿ. ಚಂದ ಐತಲ್ರಿ
ಡಬ್ಬಿ ಚಂದ ಐತಿ,
ಹ್ಞೂ ಚಂದ ಐತಿ.
ಡಬ್ಬಿ ಮಸ್ತ್ ಐತಿ ನೋಡ್ರಿ ಇದು. ಎಷ್ಟು ಚಂದ ಐತ್ರಿ.
ಮಸ್ತ್ ಐತಿ ಸೀರೆ. ಇವು ನಾಲ್ಕು ಸೀರೆ ತೊಗೊಂಡ್ರೆ ಮಮ್ಮಿ.
ಇವನ್ ಪ್ಯಾಕ್ ಮಾಡೋಣ ನಿಮ್ಮ
ಹಾಂ
ಹೌದಿಲ್ಲ?
ಮಸ್ತ್ ಅದಾವ ಕಲರ್, ಡಿಮ್ ಕಲರ್ ಬೇಕಂತಾರ ಅವ್ರು.
ಹ್ಞೂ ಹೌದು, ಡಿಮ್ ಕಲರ್ ಬೇಕಂತಾರಮ್ಮ ಅವ್ರು ಎಲ್ಲ. ಇದೊಂದು ತೊಗೊಂಡ್ರಿ, ಇದು ಒಂದು ತೊಗೊಂಡ್ರಿ ಅವ್ರು ಸೀರೆ ರೀ. ಆಮೇಲೆ ಇದನ್ನೊಂದು ತೊಗೊಂಡ್ರು, ಮತ್ತು ಇದೊಂದು ತೊಗೊಂಡ್ರು ನೋಡ್ರಿ. ಇವು ಅಷ್ಟು ಹ್ಞೂ
ಹೆಂಗೆ ಹೊಳೆ ಅದಾವ ನೋಡು ಹೊಳ್ಳ. ಇನ್ನು ಎಷ್ಟಕ್ಕೊಂದು ಸೀರೆ ಅದಾವ ರೀ.
ಹೌದಾರಿಪ್ಪ. ಸೀರೆ ಪಟ ಪಟ ಅಂತ ಅಂದು ಮೆಸೇಜ್ ಮಾಡಿರಿ ನಮಗೆ, ತೊಗೊಳ್ರಿ ನಮ್ಮ ಕಡೆ ಒಂದೊಂದು ಸೀರೆ. ಎಲ್ಲರೂ ಎಲ್ಲರೂ ನೀವು ಒಂದೊಂದು ತೊಗೊಂಡ್ಬಿಟ್ರೆ ನನ್ನ ಕಡೆ ಸೀರೆ ಖಾಲಿ ಆಗ್ಬಿಡ್ತಾವ್ರಿ. ಮತ್ತು ಒಬ್ಬರು ಕಮೆಂಟು ನಿನ್ನೆ ವಿಡಿಯೋಕ್ಕೂ ಕಮೆಂಟ್ ಮಾಡಿದ್ರಿ, ಇವತ್ತು ವಿಡಿಯೋಕ್ಕೂ ಕಮೆಂಟ್ ಮಾಡಿದ್ರಿ, ನಮ್ಮ ಕಮೆಂಟಿಗೆ ನೀವು ರಿಪ್ಲೈನ ಮಾಡಿಲ್ಲ ಅಂತ ಅಂದ. ಅಂದರೆ ಕೂದ್ಲಿಕ್ಕೆ ಏನು ಹಚ್ತೀರಿ ಅಂತ ಅಂದ್ರೆ ಅವ್ರು ಇದು ಮಾಡ್ಯಾರಿ, ಏನು ಹಚ್ಬೇಕ್ರಿ?
ಕಲರ್ ರೀ.
ಕೂದ್ಲಕ್ಕ ನಾವು ರೇಷಮ್ ರೇಷಮ್ ಮೆಹಂದಿ ಅಲ್ಲ ರೀ ಅದು, ಕೆಂಪುದು ಹಚ್ತಿದ್ವಿ ನಾವು, ಕೆಂಪು ಹಚ್ತಿದ್ವಿ.
ಹ್ಞೂ ನಾವು ಅಂತಂದ್ರೆ ನೀನು ನೀವು ಅಷ್ಟ.
ಏಯ್ ಹಚ್ತಿದ್ವಿಮ್ಮ, ಪರ್ವಿನ್ ಅದು ಹಚ್ತಿದ್ವಿ ನಾವು.
ಆದ್ರೆ ನೀ ನನಗೆ ನನಗೆ ಹೇಳ್ದಂಗೆ ಹೇಳತ್ತಿಲ್ಲ.
ಅಲ್ಲ ಅಲ್ಲ ಇಲ್ಲ, ಹಚ್ತಿದ್ದೆ ರೀ ನಾವು.
ಹ್ಞೂ
ನಾನು ರೀ ಹಚ್ತಿದ್ದೆ ರೀ ರೇಷಮ್ ಮೆಹಂದಿ ಅಂತ ಹೇಳಿ ಕೆಂಪಂದು ಭಾಳ ಶೈನಿಂಗ್ ಕೊಡ್ತೈತ್ರಿ ಅದು. ಮತ್ತು ಬಿಳಿ ಕೂದ್ಲ ಅದಾವ್ರಿಪ್ಪ, ಒಂದೊಂದು ಕೂದಲಿದ್ದಾಗ ಶಾಲಿಗೆ ಅದು ಹೋಗೋ ಮುಂದೆ ಕಿತ್ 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 ಅವು ಹಂಗೆ ಪುತ ಪುತ ಅನ್ನಂಗೆ ಬೆಳೆದು ಬಿಡ್ತಾವಲ್ರಿ. ಹಂಗದವ್ರಿ ಇಂತಲ್ಲಿ ಅದಾವಲ್ಲ ಅವು ಜಾಸ್ತಿ ಅಂದ್ರೆ ಇಲ್ಲಿ ಅದಾವ್ರಿ ನನಗೆ.
ಅಷ್ಟೇನಿಲ್ಲ ಜಾಸ್ತಿ ಕರಿ ಕೂದ್ಲಾನ ಅದಾವ.
ಹಾಂ, ಇಲ್ಲಿ ಅದಾವ್ರಿ ಇಲ್ಲಿ ಒಳಗೆ ರೀ. ಹಾಂ, ಇಲ್ಲಿ
ಎಣ್ಣೆ ಹಚ್ಕೊಂತಾರ್ರಿ ತಪ್ಪ ತಪ್ಪ ಅಂತ ಹೇಳಿ.
ಇಲ್ಲಿ ಅದಾರಿ ಅವು ಕೂದ್ಲು ರೀ, ಇಲ್ಲಿ ಬಿಳಿ ಕೂದ್ಲ ರೀ. ಹಾಗಾಗಿ ಯಾವಾಗಾರ ಫಂಕ್ಷನ್ ಅದು ಇದ್ದಾಗ ಮಾತ್ರ ಆ ಇದು ರೀ, ಏನಂತಾರಿಪ್ಪ ಅದು, ಹಾಂ, ಅದನ್ನ ಕರಿಯೋದು.
ರೇಷಮ್ ಮೆಹಂದಿ.
ಮೊದ್ಲು ಕೆಂಪುದು ಯೂಸ್ ಮಾಡ್ತಿದ್ವಿ, ಈಗ ಕರಿದು ಸಿಗ್ತೈತ್ರಿ ಅದು, ಅದನ್ನ ಹಚ್ಕೊಂತೀವಿ ಫಂಕ್ಷನ್ ಅದು ಇದ್ದಾಗ ಮಾತ್ರ. ಇಲ್ಲ ಅಂತಂದ್ರೆ ಇಲ್ಲ ರೀ, ಹಚ್ಚಂಗಿಲ್ಲ ರೀ. ಎಣ್ಣೆನ ಹಚ್ಚೋದ್ರಿ ನಾನು ಜಾಸ್ತಿ.
ಎಣ್ಣೆ
ಎಣ್ಣೆ ಹಂಗೆ ಮೊದ್ಲ ಹಂಗೆ ಸೋರ್ಸರತ್ರಿ ಎಣ್ಣೆ, ಹಂಗೆ ಹಚ್ಬಿಟ್ಟಿರ್ತೀನಿ ರೀ ನಾನು.
ಹಂಗೆ ಹಚ್ಕೋಬೇಕು ಮಮ್ಮಿ, ಯಾಕಂತಂದ್ರೆ ಗಿಡಕ್ಕೆ ನೀರು ಹಾಕಿದ್ರೆ ಗಿಡ ಬೆಳಿತಾವು, ತಲೆಗೆ ಎಣ್ಣೆ ಹಾಕಿದ್ರೆ ಕೂದ್ಲು ಬೆಳಿತಾವು.
ಹಾಂ, ನೋಡ್ರಿ ಏನು ಹೇಳಿದಾರಿಪ್ಪ, ವಾ ವಾ ವಾ. ಎಣ್ಣೆ ಭಾಳ ಹಚ್ಕೊಂತೀನಿ ರೀ ನಾನು ತಲೆಗೆ ರೀ. ಹಂಗಾಗಿ ಸ್ವಲ್ಪ ಕೂದ್ಲ ಯಾವಾಗಿದ್ರು ಆತ್ರಿ ಎಣ್ಣೆ ಭಾಳ ನಾನು ಹಚ್ಚೋದು ತಲೆಗೆ ರೀ. ಕೂದ್ಲು ಕರ್ರಗದವ್ರಿ ನಮ್ಮ, ಅಲ್ಲೊಂದು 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 ಬೆಳ್ಳಗಿರ್ತಾವ್ರಿ ಅಷ್ಟೇ ರೀ. ಆದ್ರೆ ಕಾಣಂಗಿಲ್ಲ ರೀ ಅವೇನು ಅದೇನು ರೀ ಏನಾರು ಕಾಣ್ತಾವ ನೋರಿಪ್ಪ.
ಇಲ್ಲ ಇಲ್ಲ ಕಾಣತಿಲ್ಲ, ಎಲ್ಲ ಕರ್ರ ಕಾಣತೈತಿ.
ಇಲ್ಲೊಂದು ಎಲ್ಲೇ ಒಂದು ಐತಿ, ಇಂತಲ್ಲೆಲ್ಲೇ ಒಂದು ಐತ್ರಿ. ಹಂಗೆ ಒಂದೊಂದು ಅದಾವ್ರಿ, ಇಲ್ಲೆಲ್ಲೇ ಒಂದೆರಡು ಅದಾವ್ರಿ, ಇಲ್ಲೆಲ್ಲೇ ಈ ಕಡೆ ಒಳಗದಾವ್ರಿ ಅವು, ಹೊರಗೆ ಕಂಡಿಲ್ಲ ಇನ್ನೂ, ಒಳಗದಾವ್ರಿ ಅವು. ಹಾಗಾಗಿ ನಾನು ಅದನ್ನ ಹಚ್ತೀನಿ ನೋಡ್ರಿಪ್ಪ, ರೇಷಮ್ ಮೆಹಂದಿ ಅಂತಂದು ಕರಿಯೋದು ಸಿಗ್ತೈತ್ರಿ ಅದನ್ನ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.